ಕಳೆದ ಹತ್ತು ದಿವ್ಸ ಗಂಟಲೇ ನಾವು ಕಬ್ಬಿನ ಹೋರಾಟ ಮಾಡ್ಕೊಂತ ಬಂದ್ರು ಇವತ್ತಿಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ರೈತರ ಬಗ್ಗೆ ಕಳಕಳಿ ಇಲ್ಲ ಖಾಜಿ ಇಲ್ಲ ಅವ್ರನ್ನ ಫ್ಯಾಕ್ಟರಿ ಅವರಿಗೆ ರೈತರನ್ನ ಸಂಧಾನ ಮಾಡಿಕೊಂಡು ಒಂದು ಬಗೆಹರಿಸುವಂತ ಸರ್ಕಾರ ಹಿಂದೆ ಮುಂದೆ ಮೀನಾ ಮೀಸಿ ಎನಸ್ತದೆ ಇದು ಯಾಕೋ ಏನೋ ಹಿಂಗ್ ಮಾಡ್ತಾರ ಗೊತ್ತಿಲ್ಲ ರೈತರ ದುರ್ದೈವಾಯ್ತು ಹೆಂಗ ಗೊತ್ತಾಗ್ಲು ಕಳೆದ ಹತ್ತು ದಿವ್ಸ ಗಂಟಲೆ ನಾವು ಇಲ್ಲಿ ಹೋರಾಟ ನಡೆದು ಇವತ್ತು ಆರು ಗಂಟೆ ಬೀದಿಗಿಳಿದ್ವಿ ಕಮದಿಯ ಸರ್ಕಲ್ ನಲ್ಲಿ ಇದಕ್ಕೇನು ಸರ್ಕಾರ ಏನು ಸುದ್ದಿ ಬರುತ್ತೆ ನೋಡೋಣ ಇಲ್ಲಿ ನೆಡೆದಿರ್ಬೇಕು ಎಲ್ಲ ಪೂಜೆ ರೈತರ ದೇಶಣಾರ್ಥಿಗಳು ಮಾಡ್ತಿದ್ದೀರೇನು ನೀವು ಏನಾರ ದೇಶದ ಆರ್ಥಿಕತೆ ರೀ ಸಮೃದ್ಧವಾಗಿ ಬೆಳಿಬೇಕು ಅಂತಂದ್ರೆ ರೈತರು ಯಾವಾಗಲೂ ಶ್ರೀಮಂತರಾಗಿರ್ಬೇಕು ರೈತರ ಕೈಯಲ್ಲಿ ದುಡ್ಡು ಇತ್ತಂತಂದ್ರೆ ಉಳಿದಂತ ಎಲ್ಲ ರಂಗಗಳು ಬಹಳ ಸುಭಿಕ್ಷ ಎಜುಕೇಶನ್ ಆಯ್ತು ಪ್ರತಿಯೊಂದು ವಿಭಾಗ ಅಂತ ಏನದ ಎಲ್ಲವೂ ಸುಭಿಕ್ಷವಾಗಿರ್ಬೇಕಂದ್ರೆ ರೈತರ ಕೈಯಲ್ಲಿ ಮತ್ತು ಕೂಲಿಕಾರರ ಕೈಯಲ್ಲಿ ಸಾಕಷ್ಟು ದುಡ್ಡು ಇತ್ತಂದ್ರೆ ಆ ದೇಶದ ಆರ್ಥಿಕತೆ ಸಮೃದ್ಧವಾಗಿ ಬೆಳೆದುತ್ತೆ ಅದಕ್ಕಾಗಿ ಇವತ್ತು ರೈತರೇನು ಕಬ್ಬು ಬೆಳೀತಾ ಇದ್ದಾರೆ ಇವತ್ತು ಅವರಲ್ಲಿ ಒಂದಿಷ್ಟು ಈ ಏನು ನಮ್ಮ ಜೀವನ ಅನ್ನೋದೈತಿ ಎಲ್ಲ ಕಡೆನೂ ಈಗ ಜೀವನ ದುಬಾರಿ ಆಗೈತಿ ಏನಾರೂ ಒಂದು ಸಾಮಾನ ತೊಗೊಳಕೋತಂದ್ರು ಭಾಳ ಕಾಸ್ಟ್ಲಿ ಹಿಂಗಾಗಿ ಜೀವನಕ್ಕೆ ತೊಂದರೆ ಆಗತ್ತೆ ಅದಕ್ಕೆ ಹೆಂಗೆ ಇವೆಲ್ಲ ಮಾರ್ಕೆಟ್ ರೇಟ್ ಹೋಗ್ಯಾವು ಹಂಗ ರೈತರು ಬೆಳತಕ್ಕಂಥ ವಸ್ತುಗಳ ರೇಟನ್ನು ಕೂಡ ಹೆಚ್ಚಿಗೆ ಹಾಕೊಂತಂದ್ರೆ ಅದು ಬ್ಯಾಲೆನ್ಸ್ ಆಗತ್ತೆ ಅದಕ್ಕಾಗಿ ಇವತ್ತಿನ ದಿವಸ ಕಬ್ಬು ರೈತ ಹೋರಾಟಗಾರ ಅಂತ ಹೇಳಿದಾರೆ ಅವ್ರಿಗೆ ಈಗ ಸುಮಾರು ಇಪ್ಪತ್ತೆಂಟು ನೂರು ರೂಪಾಯಿ ಕೊಡ್ತಾರ ಕಾಣದತ್ರೀ ನೋಡಿ ಈಗ ಅದನ್ನ ಅವರು ಮೂವತ್ತೈದು ರೂಪಾಯಿ ಬೇಡಿಕೆಯನ್ನು ಇಟ್ಟಿದ್ದಾರೆ